ನಮಸ್ಕಾರ ವೀಕ್ಷಕರೇ, ನಾವಿರೋ ವರ್ಲ್ಡಲ್ಲಿ ಎಷ್ಟೋ ಪ್ಲೇಸಸ್ ಇವತ್ತಿಗೂ ಮಿಸ್ಟೀರಿಯಸ್ ಆಗೇ ಉಳಿದಿದೆ. ಸೈಂಟಿಸ್ಟಿಗೂ ಡಿಟೆಕ್ಟ್ ಮಾಡೋಕ್ಕೆ ಆಗ್ದಲೇ ಇರುವಂತಹ ಇನ್ಸಿಡೆಂಟ್ಗಳಾಗಿದೆ. ಈ ವಿಡಿಯೋದಲ್ಲಿ flight number nine one four related ಒಂದು ಮಿಸ್ಟೀರಿಯಸ್ ಸ್ಟೋರಿನ ನೋಡೋಣ. ನಾರ್ಮಲಿ ಅಮೇರಿಕದ ನ್ಯೂಯಾರ್ಕ್ ಸಿಟಿಯಿಂದ ಮಿಯಾಮಿಗೆ ಫ್ಲೈಟಲ್ಲಿ ಹೋಗೋದಕ್ಕೆ ತ್ರೀ ಅವರ್ಸ್ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತೆ. ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ನ್ಯೂಯಾರ್ಕ್ ಏರ್ಪೋರ್ಟಿಂದ flight number nine one four take off ಆಗುತ್ತೆ. ಈ ಫ್ಲೈಟಲ್ಲಿ ಫಿಫ್ಟಿ ಸೆವೆನ್ ಪ್ಯಾಸೆಂಜರ್ಸ್ ಇರ್ತಾರೆ, ಸಿಕ್ಸ್ ಕ್ರೂ ಮೆಂಬರ್ಸ್ ಇರ್ತಾರೆ, ಟೋಟಲ್ ಆಗಿ ಸಿಕ್ಸ್ಟಿ ತ್ರೀ ಮೆಂಬರ್ಸ್ ಇರ್ತಾರೆ. ಮಿಸ್ಟೀರಿಯಸ್ ಇನ್ಸಿಡೆಂಟ್ ಏನಪ್ಪ ಅಂದರೆ, ನೈನ್ಟೀನ್ ಫಿಫ್ಟಿ ಫೈಯಲ್ಲಿ ಟೇಕ್ ಆಫ್ ಆಗಿರೋ ಈ ಫ್ಲೈಟ್ ಮಿಸ್ಟೀರಿಯಸ್ ಆಗಿ ಡಿಸಪಿಯರ್ ಆಗಿರುತ್ತೆ. ಈ ಫ್ಲೈಟ್ ಎಲ್ಲೂ ಲ್ಯಾಂಡ್ ಆಗಿರೋ ಇನ್ಫಾರ್ಮೇಷನ್ ಇರಲ್ಲ ಆ್ಯಂಡ್ ಕ್ರ್ಯಾಶ್ ಕೂಡ ಆಗಿಲ್ಲ. Flight nine one four ಎಲ್ಲೋಯ್ತು, ಏನಾಯಿತು ಅಂತ ಅಮೇರಿಕಾದವರಿಗೆ ಬಿಗ್ ಕ್ವಶನ್ ಮಾರ್ಕ್ ಆಗಿರುತ್ತೆ. ಸ್ಟ್ರೇಂಜ್ ಥಿಂಗ್ ಏನಪ್ಪ ಅಂದರೆ, ನೈನ್ಟೀನ್ ಏಯ್ಟಿ ಫೈಯಲ್ಲಿ flight number nine one four Miami ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗೋದಕ್ಕೆ ಅಂತ flight nine one four pilot air ಕಂಟ್ರೋಲರ್ನ contact ಮಾಡ್ತಾರೆ. ತರ್ಟಿ ಇಯರ್ಸ್ ಆದಮೇಲೆ ಲ್ಯಾಂಡ್ ಆಗ್ತಿದ್ದೀರಾ, ಏನಾಗಿತ್ತು ಅಂತ ಏರ್ ಕಂಟ್ರೋಲರ್ ಕ್ವಶನ್ ಮಾಡ್ತಾರೆ. ಲ್ಯಾಂಡ್ ಆಗ್ತಿರೋ flight nine one four land ಆಗ್ದಲೇ again take off ಆಗುತ್ತೆ ಆ್ಯಂಡ್ ಎಗೇನ್ ಮಿಸ್ಟೀರಿಯಸ್ ಆಗಿ ಹೋಗುತ್ತೆ. ಅದೇ ನೈನ್ಟೀನ್ ಏಯ್ಟಿ ಫೈಯಲ್ಲಿ flight number nine one four ವೆನೆಜುಲಾದಲ್ಲಿರೋ ಕ್ಯಾರಕಸ್ ಏರ್ಪೋರ್ಟಲ್ಲಿ ಲ್ಯಾಂಡ್ ಆಗುತ್ತೆ. ಇದು ಯಾವ ವರ್ಷ ಅಂತ ಪೈಲಟ್ ಕ್ಯಾರಕಸ್ ಏರ್ಪೋರ್ಟಲ್ಲಿರೋ ಗ್ರೌಂಡ್ ಕ್ರೂನ ಕೇಳ್ತಾನೆ. ನೈನ್ಟೀನ್ ಏಯ್ಟಿ ಫೈವ್ ಅಂತ ಗ್ರೌಂಡ್ ಕ್ರೂ ರಿಪ್ಲೈ ಮಾಡಿ ಸ್ವಲ್ಪ ಹೊತ್ತಿಗೆ flight number nine one four again take off ಆಗುತ್ತೆ. ಈ incident world wide big news ಆಗಿತ್ತು. Flight nine one four time travel ಮಾಡಿ parallel universe ಗೆ ರೀಚ್ ಆಗಿದೆ, ಸೊ ಇಷ್ಟೆಲ್ಲ ಆಗಿದೆ ಅಂತ ಆಗಿನ ಕಾಲದಲ್ಲಿ ನ್ಯೂಸ್ ಆಗಿತ್ತು. ತರ್ಟಿ ಇಯರ್ಸ್ ಆದರೂ ಪ್ಯಾಸೆಂಜರ್ಸ್ ಬದುಕಿದ ಹೇಗೆ, ಫ್ಲೈಟಲ್ಲಿ ಫ್ಯೂಲ್ ಇರೋದು ಹೇಗೆ ಅನ್ನೋದೇ ಬಿಗ್ ಕ್ವಶನ್ ಮಾರ್ಕ್. ಇದಕ್ಕೆಲ್ಲ ಆನ್ಸರ್ ಟೈಮ್ ಟ್ರಾವೆಲಿಂಗ್. ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ. ನೀವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.